ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವೆಲ್ಲ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ಈಗ ಗ್ರೀನರಿನ ನೋಡಿದಾಗಲೇ ನಿಮಗೆ ಗೊತ್ತಾಗಿರಬೇಕು, ಇವತ್ತು ನಾವು ಹೋಗ್ತಾ ಇರೋದು ಹೊರನಾಡಿಗೆ. ಈಗ ನಾವು ಕಾರ್ ಪಾರ್ಕ್ ಮಾಡಿ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಬ್ಲೂ ಕಲರ್, ಅದೇ ಟೆಂಪಲ್. ಅದ್ರ ಒಳಗಡೆ ಹೋಗ್ಬೇಕು ಇವಾಗ. ಸುತ್ತಮುತ್ತ ನೋಡೋದಕ್ಕಂತೂ ಸೀನರಿ ತುಂಬ ಚೆನ್ನಾಗಿದೆ. ಸ್ವಲ್ಪ ಸ್ಟೆಪ್ಸ್ ಇದೆ ಹತ್ತಲಿಕ್ಕೆ, ತುಂಬ ಏನು ಕಷ್ಟ ಆಗಲ್ಲ, ಏಜ್ ಆದವ್ರು ಕೂಡ ಹತ್ಬೋದು. ಹೊರಗಡೆಗೇನೆ ದೇವರು ಕಾಣಿಸ್ತಾರೆ. ಈಗ ನಾವು ಒಳಗಡೆ ಬಂದಿದ್ದೀವಿ ದೇವರ ದರ್ಶನಕ್ಕೆ. ಇಲ್ಲಿ ವಿಡಿಯೋ ಮಾಡೋದಕ್ಕೆ ಅಲೋ ಇಲ್ಲ, ಸೊ ಇಷ್ಟೇ ತೋರಿಸೋದು. ಈಗ ನಾವು ದರ್ಶನ ಮುಗಿಸ್ಕೊಂಡು ಊಟಕ್ಕೆ ಹೋಗ್ತಾ ಇದ್ದೀವಿ. ದರ್ಶನ ತುಂಬ ಚೆನ್ನಾಗಾಯಿತು, ತುಂಬ ಏನು ರಶ್ ಇರಲಿಲ್ಲ. ಸೊ ದರ್ಶನ ಚೆನ್ನಾಗಿ ಮಾಡಿದ್ವಿ, ಮಾಡಿ ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಇವನಿಗಂತೂ ಹಶುವಾಗಿದೆ ಇಬ್ರಿಗೂ.
ಅನ್ನಪೂರ್ಣೇಶ್ವರಿ ಸನ್ನಿಧಿಗೆ ಬಂದ್ಮೇಲೆ ಊಟ ಮಾಡ್ಬೇಕಂತ ಮೇನ್.
ಹೌದೌದೌದು ಹೌದೌದು, ನಿಂಗೆ ಹಶುವಾಗಿ ಅಲ್ಲ ಅಲ್ಲ, ಪ್ರಸಾದ ತಗೋಬೇಕು ಅಂತನಾ?
ಇಲ್ಲ, ಅದು ಎಂತ ಸಂಪ್ರದಾಯ ಪಾಲನೆ ಮಾಡಿ.
ಓಹೋ ಹೋ ಹೋ ಹೋ, ಇಂಥ ಮಾತಿಗೆ ಏನ್ ಕಡಿಮೆ ಇಲ್ಲ ನೋಡಿ ಗೈಸ್. ಊಟ ಮಾಡೋದಕ್ಕೆ ರೆಡಿ ಇದ್ದಾರೆ ಬಾಯ್ಸ್. ನೋಡಿ ಹೆಂಗೆ ಹಶುವಾಗಿ ಹೆಂಗಾಗಿದ್ದಾರೆ ಅಂತ. ಸೊ ಊಟ ಮಾಡಿ ಮತ್ತೆ ಸಿಗ್ತೀನಿ. ನೋಡಿ ಊಟ ಆದ್ಮೇಲೆ ಎಷ್ಟು ಜೋಶ್ ಇದೆ ನೋಡಿ. ಸೂಪರ್ ಇತ್ತಾ? ಈಗ ಹೊರಗಡೆ ಹೋಗ್ತಾ ಇದ್ದೀವಿ. ನಾವು ಸೇವೆ ಮಾಡಿಸಿದ್ವಿ, ಸೊ ಪ್ರಸಾದ ತಗೊಂಡು ಇವಾಗ ಹೊರಡ್ತಾ ಇದ್ದೀವಿ.
ಈಗ ನಾವು ಫೋಟೋಸ್ ಎಲ್ಲ ತಗೊಂಡು ಇಲ್ಲೇ ಪಕ್ಕದಲ್ಲಿ ಸ್ವಲ್ಪ ಅದು ಇದು ಚಿಕ್ಕ ಚಿಕ್ಕ ಅಂಗಡಿಗಳೆಲ್ಲ ಇದಾವೆ. ಇವಳಿಗೆ ಏನೇನೋ ಬೇಕಂತೆ.
ಅಕ್ಕ ಕೊಡಿಸ್ತಾಳಂತೆ.
ಹಾ, ಹೌದೌದು. ಸೊ ಅಲ್ಲಿಗೆ ಹೋಗ್ತಾ ಇದೀವಿ ಈಗ.
ಹಾ, ಹೌದು.
ಹೌದೌದು, ಬಂದ್ಬಿಡಿ.
ಸ್ಪಾನ್ಸರ್ ಇವತ್ತೆಂತ ತೆಗೆದು ಕೊಡ್ತಾರೆ.
ಒಂದಷ್ಟು ಐಟಮ್ನ ತಗೊಂಡು ಇವಾಗ ದೇವಸ್ಥಾನದಿಂದ ಹೊರಡ್ತಾ ಇದ್ದೀವಿ. ಹೊರಗಡೆ ಅಂತೂ ನೋಡೋಕೆ ತುಂಬಾ ಚೆನ್ನಾಗಿದೆ ನೋಡಿ, ಗ್ರೀನರಿ ಹೇಗಿದೆ ಅಂತ, ಫುಲ್ ಗುಡ್ಡ ಬೆಟ್ಟ. ಹೊರನಾಡು ಕಳಸ ಸೈಡ್ ಎಲ್ಲ ಈ ಥರನೇ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಆ್ಯಂಡ್ ದೇವಸ್ಥಾನ ಎದುರುಗಡೆನೆ ಇವರ ಪ್ರತಿಮೆ ಇದೆ.
ಯಾರಿರಬಹುದು?
ಈಗ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇಲ್ಲಿಗೆ ನಾನು ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then, bye bye, take care.